ಡಾಕ್ಟರ್ ರುದ್ರಾಂಬಿಕಾ, ಈ ಲಿಟಲ್ ಫ್ಲವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಪ್ರಿನ್ಸಿಪಲ್ ಆಗಿದ್ದೀನಿ. ದಿನಾಂಕ 2/8/2024ರಂದು ಈ ದಿನ ಲಿಟಲ್ ಫ್ಲವರ್ ಗ್ರೂಪ್ ಆಫ್ institution ಹಾಗೂ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯ ವತಿಯಿಂದ ಈ ದಿನ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ದಿನಗಳಲ್ಲಿ ಡೆಂಗೂ ಜ್ವರ ಹೆಚ್ಚಾಗಿರುವುದರಿಂದ ಮತ್ತು ರಕ್ತದ ಕೊರತೆ ಇರುವುದರಿಂದ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಮಲ್ಲತ್ತಳ್ಳಿ ಗ್ರಾಮಸ್ಥರ ಹಾಗೂ ಲಿಟಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಚೇರ್ಮನ್ರಾದ ಡಾಕ್ಟರ್ ವೆಂಕಟಗಿರಿ ಅವರ ಸಹಯೋಗದಿಂದ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇಲ್ಲಿಯವರೆಗೂ 150 ಬ್ಲಡ್ ಯೂನಿಟ್ಗಳನ್ನು ನಾವು ಕಲೆಕ್ಟ್ ಮಾಡಿಕೊಂಡಿದ್ದೇವೆ. ಆದರೆ ನಮ್ಮ ಟಾರ್ಗೆಟ್ 400ರಿಂದ 500 ಇದೆ. ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಹಾಗೂ ಈ ಮಲ್ಲತ್ತಳ್ಳಿ ಗ್ರಾಮಸ್ಥರು ಕೂಡ ಭಾಗವಹಿಸಿದ್ದಾರೆ. Thank you.
ಇವತ್ತು ಯುವಕರು ತುಂಬ ಉತ್ಸಾಹದಿಂದ ಬ್ಲಡ್
ಹಾಂ, ಅಂದರೆ ಅವ್ರಿಗೆ ಈಗ ಅದ್ರ ಬಗ್ಗೆ ತಿಳುವಳಿಕೆ ಹೆಚ್ಚಾಗಿದೆ. ನಮ್ಮದು ಗ್ರೂಪ್, ನಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಬರೀ ಎಜುಕೇಷನ್ ಒಂದೇ ನೀಡೋದಿಲ್ಲ, ಅದರ ಸಮಾಜದ ಕಾಳಜಿ ಕೂಡ ನಾವು ಅವ್ರಿಗೆ ಅರಿವನ್ನು ಮೂಡಿಸ್ತೇವೆ. ಇದು it is part of our responsibility, not only educating them related to their academic but also their responsibility towards society.
Sir ನಮಸ್ತೆ, ನನ್ನ ಹೆಸರು ವೀರೇಶ್ ಅಂತ. ಕಿದ್ವಾಯಿ ಬ್ಲಡ್ ಬ್ಯಾಂಕಿಂದ ಬಂದಿದ್ದೀನಿ ಕೌನ್ಸಿಲರ್ ಆಗಿ. ಇಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ ಲಿಟ್ಲ್ ಫ್ಲವರ್ ಇನ್ಸ್ಟಿಟ್ಯೂಷನ್ ಗ್ರೂಪಿಂದ. ಬಹುಶಃ ಇಲ್ಲಿ ನಡೀತಾ ಇರತಕ್ಕಂಥ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ಸುಮಾರು ಇಲ್ಲಿ 400ರಿಂದ 500 ಸ್ಟೂಡೆಂಟ್ಸ್ ಇದ್ದಾರೆ. ಇದರಲ್ಲಿ 150ರಿಂದ 200 ಕಲೆಕ್ಷನ್ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇದೆ. ಬಹುಶಃ ನಮಗೆ ಪ್ರತಿಕ್ರಿಯೆಯೂ ಚೆನ್ನಾಗಿ ಬರ್ತಾ ಇದೆ. ಇಡೀ ದೇಶದಲ್ಲಿ ಪ್ರತಿ 2 ಸೆಕೆಂಡಿಗೆ ಒಂದು ರಕ್ತದ ಅವಶ್ಯಕತೆ, 1 ಯೂನಿಟ್ ರಕ್ತದ ಅವಶ್ಯಕತೆ ಇದೆ. ಆದರೆ ಪ್ರಸ್ತುತ 80% ಮಾತ್ರ ಪೂರೈಕೆ ಆಗ್ತಾ ಇದೆ. ಇನ್ನೂ 20% ಏನಕ್ಕೆ ತೊಂದರೆ ಆಗ್ತಾ ಇದೆ ಅಂದರೆ, ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ರಕ್ತದಾನ ಬಗ್ಗೆ ಇನ್ನೂ ಕೆಲವ್ರಿಗೆ ಮೂಢನಂಬಿಕೆ, ಸುಸ್ತಾಗುತ್ತದೆ, ದಪ್ಪ ಆಗ್ತೀನಿ, ಏನೇನೋ ಇನ್ನೂ ನಂಬಿಕೆಗಳಿದೆ. ದಯವಿಟ್ಟು ಅದೆಲ್ಲ ಹೋಗ್ಲಾಡಿಸಿ ಸಾರ್ವಜನಿಕರು ಸಾಧ್ಯವಾದಷ್ಟು ಮುಂದೆ ಬಂದು ರಕ್ತದಾನನ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ರಕ್ತ ಕ್ಯಾನ್ಸರ್ ಪೇಷಂಟ್ಗೆ 80% ಮೆಡಿಸಿನ್ಗಿಂತ ಬ್ಲಡ್ಡು, ಬ್ಲಡ್ ಕಾಂಪೋನೆಂಟ್ಸೇ ಇಂಪಾರ್ಟೆಂಟ್. ಆದ್ದರಿಂದ ದಯವಿಟ್ಟು ಸಾರ್ವಜನಿಕರು ಸಹಕರಿಸಿ. ಮತ್ತು ಡೆಂಗ್ಯೂ ಪೇಷಂಟ್ಗೆ, ತಲೆಸೀಮಿಯಾ ಪೇಷಂಟ್ಗೆ, ಆಕ್ಸಿಡೆಂಟ್ ಆದಂಥ ಸಮಯದಲ್ಲಿ ಮತ್ತು ಗರ್ಭಿಣಿ ಸ್ತ್ರೀಯರು ಪ್ರಸವದ ಸಂದರ್ಭದಲ್ಲಿ ಸಹ ರಕ್ತದ ಅವಶ್ಯಕತೆ ಇರ್ತದೆ. ಯಾವುದೇ ಗ್ರೂಪಿನ ರಕ್ತ ಆಗಿರಲಿ, ಅದು ಎಲ್ಲದಕ್ಕೂ ಸುಧಾ ಬೆಲೆ ಇದ್ದೇ ಇರ್ತದೆ. ಕೆಲವರು ನಂದು ಓ ಗ್ರೂಪು, ಕೆಲವ್ರಿಗೆ ನಾನು ಕೆಲವೊಂದು ರಕ್ತದಾನ ಶಿಬಿರದಲ್ಲಿ ನೋಡ್ತೀನಿ, ನೆಗೆಟಿವ್ ಗ್ರೂಪ್ಸ್ಗೆ ನೀವು ರಿಸರ್ವ್ ಇರಿ, ಬೇಕಾದಾಗ ಇದು ಮಾಡ್ತೀನಿ ಅಂತಾರೆ. ಅದು ತಪ್ಪು. ಅವ್ರಿಗೆ ಚಾನ್ಸಸ್ ಸಿಕ್ಕಿಲ್ಲ ಅಂದರೆ ಮತ್ತೆ ವರ್ಷಾನುಗಟ್ಟಲೆ ಆಗುತ್ತೆ. ಆ್ಯಕ್ಚುಲಿ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿನೂ ವರ್ಷಕ್ಕೆ ಒಂದು 4 ಸಲ ರಕ್ತದಾನ ಮಾಡ್ಬೋದು. 18 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಗಿನ ಎಲ್ಲ ಆರೋಗ್ಯವಂತರು ಸಹ ರಕ್ತದಾನ ಮಾಡ್ಬೋದು. ಇದರಲ್ಲಿ ಮಹಿಳೆ ಪುರುಷ ಅಂತೇನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಆದರೆ 18 ವರ್ಷ ತುಂಬಿರಬೇಕು, 60 ವರ್ಷದ ಒಳಗಿರಬೇಕು, 50 ಕೆಜಿ ಮೇಲ್ಪಟ್ಟಿರಬೇಕು ಮತ್ತು ಹಿಮೋಗ್ಲೋಬಿನು 12.5ರ ಮೇಲಿದ್ದರೆ ತುಂಬ ಒಳ್ಳೆಯದು. ರಕ್ತದಾನ ಮಾಡೋದ್ರಿಂದ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಇದ್ದರೆ ಡಿಕ್ರೀಸ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಕಡಿಮೆ ಆಗುತ್ತೆ, ಸ್ಟ್ರೋಕ್ ಹೊಡೆಯೋದು ಅವಾಯ್ಡ್ ಆಗುತ್ತೆ, ಜೊತೆಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಖಂಡಿತ ಖಂಡಿತ ಮೋಟಿವ್ ಆಗುತ್ತೆ. ಈ ಥರ ಸ್ಟೂಡೆಂಟ್ಗಳು ಸ್ವಯಂ ಪ್ರೇರಿತವಾಗಿ ಅವರೇ ಮುಂದೆ ಬಂದಂತಾಗ ಬೇರೆಯವರು ಈ ಥರ ಶಿಬಿರಗಳನ್ನು ಹೊರಗಡೆ ಸಾರ್ವಜನಿಕರು ಕೆಲವರು ನೋಡ್ತಾ ಇದ್ದಾರೆ, ಕೆಲವರು ಈಗ ಆಲ್ರೆಡಿ ಬಂದು ಡೊನೇಟ್ ಮಾಡಿದ್ದಾರೆ. ಡ್ರೈವರ್ಸು ಮತ್ತು ಇಲ್ಲಿ ಅಕ್ಕಪಕ್ಕದ ಮನೆಯವರು ಸುಧಾ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಈ ಯೂತು ಸಾಧ್ಯವಾದಷ್ಟು ಮುಂದೆ ಬರಬೇಕು. ಯಾಕೆ ಅಂತಂದರೆ ಬೇರೆ ಸಮಾಜದ ಮೇಲೆ ಬೇಗ ಪರಿಣಾಮ ಬೀರ್ತದೆ. ಯಾಕೆ ವಿದ್ಯಾವಂತರು ಮುಂದೆ ಬರೋದ್ರಿಂದ ಅವಿದ್ಯಾವಂತರಿಗೂ ಇದು ಮನವರಿಕೆ ಆಗುತ್ತೆ. ರಕ್ತದಾನ ಮಾಡೋದ್ರಿಂದ ನಾವು ಆರೋಗ್ಯವಾಗಿ ಇರ್ತೀವಿ ಅಂತ ಅನ್ನೋದನ್ನು ಇದರಿಂದ ತಿಳ್ಕೊಬೋದು. ಜೊತೆಗೆ ಕೆಲವರಿಗೆ ಬ್ಲಡ್ ಗ್ರೂಪೇ ಗೊತ್ತಿರಲ್ಲ ಮತ್ತು ಹಿಮೋಗ್ಲೋಬಿನ್ ಅಂಶ ಗೊತ್ತಿರಲ್ಲ. ರಕ್ತದಾನ ಮಾಡೋದ್ರಿಂದ ಬ್ಲಡ್ ಗ್ರೂಪ್ ಜೊತೆಗೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇದ್ದರೆ ಟ್ರೀಟ್ಮೆಂಟ್ ತಗೋಬೋದು. ಜೊತೆಗೆ ರಕ್ತದಾನ ಮಾಡಾದ್ಮೇಲೆ ನಾವು 5 ಥರ ಟೆಸ್ಟ್ ಮಾಡ್ತೀವಿ. ಅಂದರೆ ಬೇರೆ ಪೇಷಂಟ್ಗೆ ಕೊಡೋಕ್ಕೂ ಮುಂಚೆ ಇವ್ರು ಕೊಟ್ಟಿರ್ತಕ್ಕಂಥ ಬ್ಲಡ್ಡಲ್ಲಿ ಕ್ವಾಲಿಟಿ ಇದೆಯಲ್ಲ ಅಂತ ಚೆಕ್ ಮಾಡ್ತೀವಿ. ಅಂದರೆ ಜಾಂಡೀಸ್ ಸಂಬಂಧಪಟ್ಟಿದ್ದು 2, HIV, HBsAg, HCV, malaria, VDRL ಅಂತ 5 ಥರ ಟೆಸ್ಟ್ ಮಾಡ್ತೀವಿ. ಈ 5 ಟೆಸ್ಟಲ್ಲಿ ನಾವು ಹೊರಗಡೆ ಆರೋಗ್ಯಕ್ಕೆ ಇಲ್ವಾ ಅಂತ ಚೆಕ್ ಮಾಡಿಸ್ಕೋಬೇಕು ಅಂದರೆ 2,000 ರಿಂದ 3,000 ಆಗುತ್ತೆ. ಬಟ್ ರಕ್ತದಾನ ಮಾಡೋದ್ರಿಂದ ಬೇರೆಯೊಬ್ಬರ ಪ್ರಾಣ ಉಳಿಯೋದು ಒಂದು ಪಾಯಿಂಟ್ ಆದರೆ ವೈಯಕ್ತಿಕವಾಗಿ ಅನೇಕ ತುಂಬ ಅನುಕೂಲಗಳಿವೆ. ಆದ್ದರಿಂದ ಸಾಧ್ಯವಾದಷ್ಟು ಮುಂದೆ ಬನ್ನಿ, ಸಾಧ್ಯವಾದಷ್ಟು ಇನ್ನೊಬ್ಬರು ಬಲವಂತಕ್ಕೆ ಅಥವಾ ಸ್ವಾರ್ಥಕ್ಕೋಸ್ಕರ ರಕ್ತದಾನ ಮಾಡಬೇಡಿ, ಸ್ವಯಂ ಪ್ರೇರಿತವಾಗಿ ಮುಂದೆ ಬನ್ನಿ, ರಕ್ತದಾನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ರಾಕೇಶ್ ಕುಮಾರ್ ಅಂತ. ಲಿಟಲ್ ಫ್ಲವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೊ ಈ main focus for this camp was blood shortage ಇದೆ ಬ್ಯಾಂಗ್ಳೂರಲ್ಲಿ, ಪ್ಲಸ್ ಈವನ್ ಗೌರ್ಮೆಂಟ್ ಆರ್ಡರ್ಸು ತುಂಬ ಇದೆ, ಓಕೆನಾ? ಸೊ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಒಂದು ತೊಗೊಂಡು ನಮ್ಮ ಕಾಲೇಜ್ ಕಡೆಯಿಂದ ನಾವು ಈ ಬ್ಲಡ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ತಿದ್ದೀರಿ.
My name is Indushree from Little Flower Group of. ಎಲ್ಲರೂ ಬ್ಲಡ್ ಡೊನೇಟ್ ಮಾಡಬೇಕು ಅಂತ ಕೋರ್ತಾ ಇದ್ವಿ. ನಾವು ಕೂಡ ಡೊನೇಟ್ ಮಾಡಿದ್ವಿ. ನೀವು ಡೊನೇಟ್ ಮಾಡೋದ್ರಿಂದ ಒಂದು ಪ್ರಾಣ ಉಳಿತಾ ಇದೆ.
I am Vedant. I am studying in Little Flower College of Paramedicals. I have donated my blood. You have to donate your blood because of the dengue is causing spreading. This why you have to donate your bloods. I have already donated my blood.
ನನ್ನ ಹೆಸರು ಗಂಗರಾಜ್ ಅಂದ್ಬಿಟ್ಟು. ನಾವು Little Flower College Group of ಇನ್ಸ್ಟಿಟ್ಯೂಷನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕ್ಯಾಂಪಸ್ಸಲ್ಲಿ ನಮ್ಮ ಸರ್ ವತಿಯಿಂದ, ಕೆ ವೆಂಕಟಗಿರಿ ಸರ್ ವತಿಯಿಂದ ಆಗಿ ಬ್ಲಡ್ ಡೊನೇಟ್ ಆಗ್ತಿದೆ. ಏನಂದರೆ ನಮ್ಮ ಇವತ್ತು ನಾನು ಬ್ಲಡ್ ಕೊಟ್ಟಿದ್ದೀನಿ. ನಾನು ಬ್ಲಡ್ ಕೊಟ್ಟು ಇವತ್ತು ಎಲ್ಲರ ಜೊತೆ ಸಂಭವಿಸಿದ್ದೀನಿ. ಮತ್ತು ಇಲ್ಲಿ ಇವಾಗ ಒಂದು ಯುವಕ ಯುವತಿಯವರು ಬಂದು ಬ್ಲಡ್ ಕೊಟ್ಟು ಎಲ್ಲರೂ ಸಹಕರಿಸ್ತಾ ಇದ್ದಾರೆ ನಮ್ಮ ಕ್ಯಾಂಪಸ್ಸಲ್ಲಿ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಇದು ಮಾಡಿ. ಒಂದು ಇವಾಗ ಎಮರ್ಜೆನ್ಸಿಗೆ ಯಾರಿಗಾನ ಬ್ಲಡ್ ಬೇಕಾಗುತ್ತೆ, ಆಕ್ಸಿಡೆಂಟ್ ಆಗಿರುತ್ತೆ, ಅವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ಎಮರ್ಜೆನ್ಸಿ ಬ್ಲಡ್ ಬೇಕಾಗುತ್ತೆ, ಬಂದು ಎಲ್ಲರೂ ಇದು ಮಾಡಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ.
ಸರ್, ಇವತ್ತು ನೀವು ಡೊನೇಟ್
ಹೌದು, ನಾನು ಡೊನೇಟ್ ಮಾಡಿದ್ದೀನಿ.
ನನ್ನ ಹೆಸರು ವಿಜಯ. ನಾನು ತುಂಬ ವೀಕು, ಆದರೂ ಕೂಡ ನಾನು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀನಿ. Because ಎಲ್ರಿಗೂ ನಾವು ತುಂಬ ಸಲ ವೇಸ್ಟ್ ಮಾಡ್ತಾ ಇರ್ತೀವಿ ಅದಕ್ಕೂ ಇದಕ್ಕೂ. ಆದರೆ ನಮ್ಮ ಒಂದು ಪಿನ್ ಡ್ರಾಪ್ ಕೂಡ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಡ್ರಾಪ್ ಕೂಡ ಪ್ರತಿಯೊಂದು ಜೀವನ ಉಳಿಸುತ್ತೆ. ಅದಕ್ಕೆ ಎಲ್ಲರೂ ಡೊನೇಟ್ ಮಾಡಬೇಕು ಅಂತ ನಾನು ಎಲ್ರನ್ನೂ ಬೇಡ್ಕೊತಾ ಇದ್ದೀನಿ.
ನನ್ನ ಹೆಸರು ಸಿರಿನಾ ಅಂತ. ನಾನು ಲಿಟ್ಲ್ ಫ್ಲವರ್ ಕಾಲೇಜಲ್ಲಿ ಸ್ಟಡಿ ಮಾಡ್ತಿದ್ದೀನಿ. BSc MIT student. ಇವತ್ತು ನಮ್ಮ ಕಾಲೇಜಲ್ಲಿ ಬ್ಲಡ್ ಡೊನೇಟಿಂಗ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಯಾಕಂದರೆ ಡೆಂಗು ತುಂಬ ಜಾಸ್ತಿ ಆಗ್ತಿದೆ, ಬ್ಲಡ್ ಶಾರ್ಟೇಜ್ ಬರ್ತಿದೆ. ಅದಕ್ಕೋಸ್ಕರ ನಮ್ಮ ಕಾಲೇಜಲ್ಲಿ ನಾವು ಆರ್ಗನೈಸ್ ಮಾಡಿದ್ದೀವಿ. ನಾನು ಬ್ಲಡ್ ಡೊನೇಟ್ ಮಾಡಿದ್ದೀನಿ.
ನನ್ನ ಹೆಸರು ವಿಜಯ್ ಅಂತೇಳಿ, ಇದೇ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಈ ಎಲ್ಲ ಆಲ್ the students ಎಲ್ಲ ಬ್ಲಡ್ ಕೊಡ್ತಾ ಇದ್ದಾರೆ. ನಾನು ಸಹ ಕೊಡ್ತಾ ಇದ್ದೀನಿ. ಇದೇ ಥರ ಮಕ್ಕಳು, ಇದು ಸ್ಟೂಡೆಂಟ್ಸ್ ಎಲ್ಲ ಬಂದು ಕೊಡ್ತಾ ಇದ್ದರೆ ಇನ್ನೂ ಚೆನ್ನಾಗಿ.
I'm studying in second year DMLT and Little Flower Group of Institution. Today blood donating. ನಾವು ಡೊನೇಟ್ ಮಾಡ್ತಾ ಇದ್ದೀವಿ ಬ್ಲಡ್ನ. ನಮ್ಮ ಫ್ರೆಂಡ್ಸ್ ಎಲ್ಲ ಡೊನೇಟ್ ಮಾಡ್ತಾಯಿದ್ದಾರೆ. ನೀವು ಡೊನೇಟ್ ಮಾಡಬೇಕಂತ ಕೋರ್ಕೊತಾ ಇದ್ದೀವಿ. ಡೊನೇಟ್ ಮಾಡಿ ಅವ್ರ ಜೀವ ಉಳಿಸ್ಬೇಕಂತ. Thank you.